JANANI JANMABHOOMI, ಜನರ ಧ್ವನಿ, ಸತ್ಯದ ನುಡಿ.
నాన్ ఏముండాయి అంతా రెడీ చేసుకున్నారు.
అన్ని రెడీ.
ಅವ್ರ ಹೊತ್ತು ಮತ್ತೆ ಯಾರು ಓದಪ್ಲೇ ಇಲ್ಲ ಇಲ್ಲಿ. ಅವ್ರ ಹೊತ್ತು ಮತ್ತೆ ಯಾರು ಓದಲ್ಲ ಇಲ್ಲಿ. ಇಟ್ಕೋರಿ ಸರ್ ನಾವು.
ಜೋರ್ಲೆ ತಗೋ.
ನೀವೇ ಓದ್ ಹೇಳ್ರಿ ನೀವು.
ಹಾಂ, ತೋರ, ಕರೆಕ್ಟ್ ಕಟ್ ಸೈಜ್ ತಗೋ.
ನೋಡ್ ನೋಡ್ ನೋಡ್, ರೈಟ್ ರೀ.
ಥೊಡೆ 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 ಅನ್ನಲ್ಲ, ಹಿಂಗೆ ತೆಗ್ದು ಪೂರ.
ಅದು ಯಾವಾಗ ರಿಫಂಡ್ ಮಾಡಿರಿ ಅದು?
ಯಾವಾಗ ರೀ? ಅದು ರೀ ಏನಾದ್ರೆ 90, 94, 90, ಅದೇ 92, 93 ಹಂಗ ಅವಾಗ ತೊಗೊಂಡು ಹೋಗ್ಯಾರ.
ಈಗ ನಿಮ್ಗೆ ಒಂದು ಮಾತು ಹೇಳ್ತೀನಿ ಸರ್. ಹಾಂ, ಹೇಳ್ತೀನಿ ಕೇಳ್ರಿ ನಿಮ್ಗೆ. ಈಗ ಅದೇನು ಪಿಟಿಷನ್ ಕಾಪಿ ಅದಲ್ರಿ, ಅದು ನಿಮಗೆ ಹಚ್ಚೇ ಕೊಟ್ಟಿನಿ ನಾನು. ಹಾಂ, ಈಗ ನೀವು ಬರೀ ರಿಪ್ಲೈ ಬರ್ದಿರಿ ನೀವು, ಹೌದಾ? ರಿಪ್ಲೈ ಬರ್ದಿರಲ್ಲ, ಬರೀ ರಿಪ್ಲೈ ಅಷ್ಟೇ ಸಾಕಾಗಲ್ಲ. ನೀವು ಇನ್ನೂ ಬೇಕಾದ್ರೆ ಇನ್ನೂ ಟೈಮ್ ತಗೋರಿ, ನಿಮ್ಗೆ ಇನ್ನೂ ಟೈಮ್ ಕೊಡ್ತೀನಿ ನಾನು ನಿಮ್ಗೆ. ನಿಮ್ಗೆ ಇನ್ನೂ ಟೈಮ್ ಕೊಡ್ತೀನಿ ನಾನು ನಿಮ್ಗೆ.
ಎಲ್ಲ ಅವೆಲ್ಲ ಗೊತ್ತು, ಅದ್ರದ್ದು ತೋರಿಸ್ತೀರಲ್ಲ, ಏನ್ ಬರ್ತೀವಲ್ಲ,
ಒಂದ್ ಸೆಕೆಂಡ್, ನಾ ಹೇಳ್ತೀನಿ ಕೇಳ್ರಿ. ಈಗ ಈಗ ಬಂದೀವಿ ಅಂದ್ರೆ ಒಂದೇ ತಾಸ್ನಾಗ ಒಂದೇ ದಿನ ಮುಗಿಯೋದಲ್ಲ. ನಿಮ್ಗೆ ಟೈಮ್ ಕೊಡ್ತೀನಿ ನಾನು ನಿಮಗೆ. ನೀವ್ ಏನಾದಕ್ಕೆ ರಿಪ್ಲೈ ಬರ್ದಿರಲ್ಲ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಜೆರಾಕ್ಸ್ ಎನ್ಕ್ಲೋಸ್ ಮಾಡ್ಬೇಕು ನನಗೆ.
ಹಾಂ, ಬಿಲ್ಲ, ರೆಸಿಪ್ಟ.
A to Z.
ಅಲ್ಲಿ ಎಲ್ಲರ ಮುಂದೆ ಹೇಳ್ರಿ ಸರ್.
ಆಯ್ತು.
ಅಲ್ಲ, ಹೇಳತ್ತೀನಿ.
ಇಲ್ಲ ಇಲ್ಲ, ಕೇಳಿ.
ಇನ್ನೊಂದು ಕ್ವೈರಿ ಐತ್ರಿ. ಇವಾಗ ಸ್ಟಾರ್ಟಿಂಗ್ ಲಿಂತ ಏನು ಇಲ್ಲಿ ಶೇರ್ ಹೋಲ್ಡರ್ಸ್ ಅದಾರಲ್ರಿ, ಅದ್ರೊಂದು ಎಷ್ಟೋ ಶೇರ್ ಹೋಲ್ಡರ್ಸ್ ಕ್ಯಾನ್ಸಲ್ ಆಗ್ಯಾವ, ಮೀನ್ಸ್ ಟೋಟಲಿ ಅವ್ರಿಗೆ ಬರ್ತಾ ಇಲ್ಲ ಸರ್.
ಹಲೋ.
ಸೊ
ಇಲ್ಲ, ಸೊಸೈಟಿ ಮೇಣ ಸೊಸೈಟಿ ಮ್ಯಾಗಿದ್ದು.
ಬೇಕ್ರಿ ನಮ್ಗೆ.
ಅಂದ್ರೆ ನಮ್ಗೆ ಕೆಲವೊಂದು ವಾಪಸ್ ರಿಫಂಡ್
ಮೇಣ ಸರ್.
ರಿಫಂಡ್ ಕೊಟ್ಟಿಲ್ಲ ಸರ್.
ರಿಸಿಪ್ಟ್ ಬೇಕಿಲ್ಲ.
ರಸೀದಿ ಕೇಳ್ತಾ ಅವ್ರು ಅದೇ.
ಅದನ್ನು ಐತ್ರಿ. ಮತ್ತ ಸ್ವಲ್ಪ ಜನ ಇಲ್ಲಿ ಶೇರ್ ಹೋಲ್ಡರ್ ಇದ್ದವ್ರದ್ದು ಶೇರ್ ಹೋಲ್ಡಿಂಗ್ ಇಲ್ಲಿ ಇಲ್ಲ.
ಇಲ್ಲಲ್ರಿ, ಇದ್ದವ್ರ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅವೆಲ್ಲ ತೆಗ್ದು ಹಾಕಿದ್ದಾರೆ, ಯಾಕೆ?
ಅಲ್ಲಿ ಹೊರಗೆ ಮಾತಾಡೋ.
ಶೇರ್ ಹೋಲ್ಡರ್ ಇದ್ದವ್ರು ಹಾರಲ್ಲ, ಅವ್ರ ಬಲ್ಲಿ ತಂದು ಕೊಡಿ, ನಾನು ನೋಡ್ತೀನಿ.
ಸರ್ಟಿಫಿಕೇಟ್ ಅವ್ರ.
ಹೌದು ಸರ್, ಅದೇ ತಂದು ಕೊಡ್ತಾರೆ, ಇಲ್ಲ ಅಂತ.
ಈಗ ಕೊಡ್ತೀನಿ.
ತೆಗ್ದಾರ ಹೆಂಗ್ರಿ?
ತೆಗೆದ್ರೆ
ಆಧಾರ ಮೇಲೆ ತೆಗ್ದಾರ್ರಿ.
ಅದು ತೆಗ್ದಿದ್ದಕ್ಕೆ ಆಕ್ಷನ್ ಮುಂದೆ ನಾವು ಬರಿತೀವಲ್ಲ.
ಆಯ್ತು, ಓಕೆ. ಇನ್ನೊಂದ್ರಿ, ವ್ಯಾಲ್ಯೂ ಒಂದೇ ಇರ್ತದ ಎಲ್ಲರಿಗೆ, ಏನ್ ಡಿಫ್ರೆಂಟ್ ಇರ್ತದೆ ಶೇರ್ ವ್ಯಾಲ್ಯೂ?
ಹಾಂ, ಅವ್ರು ಡೈರೆಕ್ಟ್.
ಶೇರ್ ವ್ಯಾಲ್ಯೂ ಒಂದೇ ಇರ್ತದೆ. ಶೇರ್ ವ್ಯಾಲ್ಯೂ ಒಂದೇ ಇರ್ತದೆ.
ಒಂದೇ ಇರ್ತದೆ ಅವ್ರಿಗೆ.
ಇದೊಂದು ಜೆರಾಕ್ಸ್. ಈಗ ಶೇರ್ ಅಮೌಂಟ್ ಎಷ್ಟಾಗಿದೆ ನಿಮ್ಗೆ?
ಅದು ಅಲ್ಲ, ಅದಲ್ಲ. ಈಗ ನಾನು ನಿಮ್ಮಲ್ಲಿ ಹೊಸದಾಗಿ ಮೆಂಬರ್ ಆಗಕ್ಕೆ ಬರ್ತೀನಿ ಅಂತ ತಿಳ್ಕೊಳ್ರಿ. ಈಗ ನಾನು ನಿಮ್ಮಲ್ಲಿ ಹೊಸದಾಗಿ ಮೆಂಬರ್ ಆಗಕ್ಕೆ ಬರ್ತೀನಿ, ಶೇರು ಫೀ ಅದು ಎಷ್ಟದ ಅಂತ?
ಏನು ಫೀ ಯಾರು ಮೊದಲು ಏನು ಕೊಟ್ಟಾರ, ಯಾರು 10 ರೂಪಾಯಿ ಅದ, ಯಾರು 20 ರೂಪಾಯಿ ಅದ, ಯಾರು ಎಲ್ಲೆಡೆ ಮೊದಲು 100 ರೂಪಾಯಿ ಒಂದು ತಂದವ 50 ರೂಪಾಯಿ ಅದ. ಇಷ್ಟೇ ರೀ, ಇದಕ್ಕೆ ಬಿಟ್ಟು ಯಾರ್ದು ಹೆಚ್ಚಿಲ್ಲ. ಅವ್ರು ಕೆಲವೊಂದು
ಈಗ ಹೊಸದಾಗಿ ಮಾಡ್ಕೋಬೇಕಾದ್ರೆ
ಈಗ ಹೊಸದಾಗಿ.
ಈಗ ಹೊಸ್ದಾಗ ಮಾಡ್ಕೋಬೇಕಾದ್ರೆ ಅವರು ಜಾಸ್ತಿ ಮೊದಲು ಒಂದು 1000 ತಗೋರಿ ಅಂದ್ರು,
ಮಾಡ್ಕೊಂಡಿವ್ ಇಲ್ಲ, ನಿಮ್ಮಲ್ಲಿ ಮಾಡ್ಕೊಂಡ್ರೆ ಆ ಟೈಪ್ ಎಣ್ಣ.
ಅಲ್ಲಲ್ಲ, ನೀವೇ ಹಂಗಲ್ರಿ, ನಿಮಗೆ ಅವಕಾಶ ಅದ.
1000 ರೂಪಾಯಿ ತಗೋರಿ ಅಂದರು ಯಾರು ಕೂಡ.
ಪೈಲಾ ತಿದ್ದುಪಡಿ ಮಾಡ್ಕೊಂಡು ಶೇರ್ ಅಮೌಂಟ್ಗಿನ ಏನಾರ ಹೆಚ್ಚಿಗೆ ಮಾಡ್ಕೊಂಡಿರ ಅಂತ ಕೇಳತ್ತೀನಿ ನಾನು ನಿಮಗೆ.
ಹೌದು, ಇದಕ್ಕೆ ಹಾಕೋದು ಇನ್ನ ಮಾಡ್ಕೊಂಡಿಲ್ರಿ, ಶೇರ್ ಅಮೌಂಟ್ ಅಷ್ಟೇ ಅದು
ಮಾಡ್ಕೊಂಡಿಲ್ಲ. ಈಗ ಏನದ, ಅದೇ 20 ರೂಪಾಯಿ ಶೇರೇ ಅದು.
20 ರೂಪಾಯಿ. ಹಾಂ,
ಈಗ ನಾನು ನಿಮ್ಮಲ್ಲಿ ಮೆಂಬರ್ ಆಗ್ತೀನಿ ಅಂದ್ರೆ 20 ರೂಪಾಯಿ ಕಟ್ಟಿದ್ರೆ ನಾನು ಮೆಂಬರ್ ಮಾಡ್ಕೋತೀನಿ.
ಅದೇ.
ಈಗ ಹೊಸ್ದಾಗಿ ಯಾವುದು ತೊಗೊಂಡಿಲ್ರಿ. ಈಗ ಮುಂದೆ ತೊಗೋಬೇಕಾದ್ರೆ ಅವ್ರು ಏನು ಫಿಕ್ಸ್ ಮಾಡ್ತೀರ, ಅದು ಡಿಪಾರ್ಟ್ಮೆಂಟ್ ಫಿಕ್ಸ್ ಮಾಡಿದ್ದೆ ನಾವು ತೊಗೋತೀವಿ.
ಅದೇ. ಅಂದ್ರೆ ಇವತ್ತಿನ ಡೇಟಿಂದನೇ 20 ಅದ.
ಹಾಂ, ಇವತ್ತಿನ 10 ರೂಪಾಯಿ,
ಇವತ್ತಿನ ಡೇಟ್ ತನ 20 ಅದ.
ಅವು ಮೊದಲು ತೊಗೊಂಡಿವು ಆಟೆ ಅವ ಸರ್, ಹೊಸ್ದಾಗ ಯಾವ ತೊಗೊಂಡಿಲ್ಲ.
ಎರಡು ಕಲ್ತು 20 ಅಷ್ಟೇ ರೀ. ಅಷ್ಟೇ ಅವ ರೀ ಎಲ್ಲ. 72 ಎಕರೆ ನಮ್ಮಲ್ರಿ. ಅದ್ರಾಗ ಏನಪ್ಪ ಅಂದ್ರೆ ಮೊದಲು ಅಷ್ಟೇ ತೊಗೊಂಡಾರ.
ಈಗ ಇದು ಜೆರಾಕ್ಸ್ ಮಾಡಿ, ಇದು ಜೆರಾಕ್ಸ್ ಮಾಡಿರೋದು, ಇದು ಜೆರಾಕ್ಸ್ ಮಾಡಿ ಇದಕ್ಕೆ ಸಂಬಂಧಪಟ್ಟಿದ್ದು ನೀವು ಅವ್ರಿಗೇನು ವಾಪಸ್ ಮಾಡಿ ಅಂತೀರಲ್ಲ, ಅವ್ರಿಗೇನು ರಸೀದಿ, ಅವ್ರಿಗೇನು ಹೆಂಗೆ ವಾಪಸ್ ಕೊಟ್ರಿ?
ಅದಾದ್ಮೇಲೆ ಯಾರು 10 ರೂಪಾಯಿ ಅವ, ಯಾರು 20 ರೂಪಾಯಿ ಅವ. ಹಾಂ ಹಾಂ,
ಬೈ ಕ್ಯಾಶ್ ಕೊಟ್ಟಿರೋ, ವೋಚರ್ ಸಿಗ್ನೇಚರ್ ತೊಗೊಂಡಿರೋ, ಏನು ಮಾಡಿರೋ ಡಾಕ್ಯುಮೆಂಟ್ಸ್?
ಅದು ನೋಡಿ ಸರ, ಒಂದು ಇದ್ರ ಮೇಲೆ ಒಂದು ನಮ್ದು ಇದು ರಿಸಿಪ್ಟ್ ಇರ್ತದಲ್ರಿ ಅದು, ಅದ್ರ ಮೇಲೆ ಒಂದು ಕ್ರೆಡಿಟ್ ವೋಚರ, ಡೆಬಿಟ್ ವೋಚರ್ ಇರ್ತಾವಲ್ರಿ.
ಅದಕ್ಕೆ
ಆ ವೋಚರ್ದೇ ತೊಗೊಂಡು ಏನದ ಅಲ್ಲಿ ಬರ್ಕೊಂಡು ಅದು ಹಚ್ಚಿದ್ದೇವೆ ಸರ.
ಅದನ್ನೇ ತೋರ್ಸಂತ ಹೇಳತ್ತೀನಿ ನಾನು ನಿಮಗೆ.
ಅದೇ ಹಚ್ಚಿದ್ದೇವ್ರಿ ಇದು
ಅದನ್ನೇ ತೋರಿಸ್ರಿ. ಆ ಡೇಟಿಗೆ ಏನದ ಕ್ಯಾಶ್ ಬುಕ್ಕಿಗೆ ಅದು ಖರ್ಚು ಬರ್ತದ, ಖರ್ಚು ಬರ್ತದ.
ಜಮಾ ಆಗಿದ್ದದ. ನೋಡ್ರಿ ಅವೆಲ್ಲ ಹೆಂಗ್ ಆಗ್ಯಾವ, ಎಷ್ಟು ಉಳ್ದಾವ ಅದ್ರಾಗ ತೋರಿಸ್ತಿದ್ವಿ ನಿಮ್ಗೆ.
ಹೌದಲ್ರಿ? ಆ ಡೇಟಿಗೆ ಅದು 20 ರೂಪಾಯಿ ಖರ್ಚು ಬರ್ತದ.
ಹೌದು,
ಅದನ್ನ ಡಾಕ್ಯುಮೆಂಟ್ಸ್ಗಳು ಸಂಬಂಧಪಟ್ಟ ಒಂದಿಸಿಡ್ರಿ ಅಂತ ಹೇಳತ್ತೀನಿ ನಾನು ನಿಮಗೆ.
ಟೋಟಲ್ 21 51 ಖರ್ಚು ಹಾಕಿರ್ತದ ರೀ. ಅವ್ರಿಗೆ ಏನದ ಡೆಬಿಟ್ ವೋಚರ್ ಮೇಲೆ ಸಹಿ ತೊಗೊಂಡಿದ್ದು ಖರ್ಚು.
ಆ ಡೆಬಿಟ್ ವೋಚರ್ನು ಇದಕ್ಕೆ ಅಟ್ಯಾಚ್ ಮಾಡ್ರಿ.
ಹಾಂ
ಇದನ್ನ ಜೆರಾಕ್ಸ್ ಮಾಡಿಸ್ತೀರಲ್ಲ, ಆ ಡೆಬಿಟ್ ವೋಚರ್ನು ಜೆರಾಕ್ಸ್ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡ್ರಿ.
ಹಾಂ
ಕ್ಯಾಶ್ ಬುಕ್ಕಿಗೆ ಏನು ಖರ್ಚು ಹಾಕಿರ್ತೀರಲ್ಲ, ಅದು ಕ್ಯಾಶ್ ಬುಕ್ಕಿನ ಒಂದು ಕಾಪಿ ಜೆರಾಕ್ಸ್ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡ್ರಿ ಅದಕ್ಕೆ.
ಹಾಂ
ಇದು ಮತ್ತು ಅದು ಒರಿಜಿನಲ್ ಇರ್ಬೇಕ್ರಿ, ಲ್ಯಾಬ್ ಟೆಸ್ಟಿಂಗ್ ಹೋಗ್ಬೇಕು. ಈಗ ಮತ್ತೆ ನೀವು ಹೇಳಿರಂದ್ರೆ ಬರೋದಕ್ಕೆ ರಸ್ತಾರ ಅವರು, ಅಷ್ಟು ಬುದ್ಧಿವಂತರ.
ಸರ್, ಅದು ಜೆರಾಕ್ಸ್ ಮಾಡಿಕೆರಿಂದ ನಾ ತಗೋತೀನಲ್ರಿ.
ಮತ್ತೆ ನಿಮ್ಗೆ ಹೇಳತ್ತೀನಿ ನಾನು.
ತಗೊಂಡ್ಮ್ಯಾಗ ಅದು ಜೆರಾಕ್ಸ್ ಮೇಲೆ ಅಷ್ಟೇ ನೋಡಲ್ಲ, ನಾ ಒರಿಜಿನಲ್ಲು ನೋಡ್ತೀನಿ ಅದು.
ಒರಿಜಿನಲ್ ಹಾಂ, ಲ್ಯಾಬ್ ಟೆಸ್ಟಿಂಗ್ ಕಳ್ಸೋರು ನಾವು.
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ, ಮತ್ತೆ ಅದೇ ಹೇಳತ್ತೀನಿ.
ಅದು ನೀವು ಮುಂದೆ ಏನು ಮಾಡ್ತೀರಿ ಮಾಡ್ರಿ, ಅದು ಮುಂದೆ ನಿಮಗೆ ಬಿಟ್ಟಿದ್ದು ಅದು.
ಹಾಂ,
ಅದ್ರ ಬಗ್ಗೆ ನಾ ಹೇಳಲ್ಲ. ನಾ ಏನು ಮಾಡ್ತೀನಿ, ಅದು ಜೆರಾಕ್ಸ್ ನೋಡ್ತೀನಲ್ರಿ, ಆ ಜೆರಾಕ್ಸ್ ಸಂಗಟ ಒರಿಜಿನಲ್ಲು ನೋಡ್ತೀನಿ.
ಹ್ಞೂ, ಆಯ್ತು, ಇದು ಒಂದೇ ಹಿಡಿದ್ರಿ ಕೇಸ ಇನ್ನಾವ ಒಳಗೆ.
ಆಯ್ತಾಯ್ತು, ಎಲ್ಲ ನಿಮ್ಮ ಪಾಯಿಂಟ್ಸ್ ಪ್ರಕಾರ ಹೊಂಟೀನಿ ನಾ,
ಅದು ಬುಕ್ ಅದು ಇದು
ನಿಮ್ಮ ಪಾಯಿಂಟ್ಸ್ ಪ್ರಕಾರ ಹೊಂಟೀನಿ ನಾ.
ಹಾಂ, ಅದೇ ಇರ್ಲಕ್ ನಾವು
ಹೌದು, ಇದೇನಿದು? ಪರಕೀತವಾರ ಮೀನುಗಾರ ಸಂಘ ನಿಯಮಿತ ಕಲಬುರಗಿ ನೋಂದಣಿಯಾದ ಇಲ್ಲಿವರೆಗೆ ಒಟ್ಟು ಸದಸ್ಯರ ಸಂಖ್ಯೆ 234 ಇದ್ದು, ಇದರಲ್ಲಿ 97 ಜನ ಮರಣ ಹೊಂದಿರ್ತಾರೆ ಎಂದು ಸಂಘದ ಸದಸ್ಯರ ಪಟ್ಟಿ ಪುಟ ಸಂಖ್ಯೆ 23, 24, 25, 26, 27, 28, 29, 30, 31, 33ರಲ್ಲಿ ತಿಳಿಸಿರುತ್ತಾರೆ.
ಮರ ಅದು ಮರ
ಎಲ್ಲಿ ಇರ್ತದೆ ಅದು?
ಏನ್ರಿ
ಇದು ಲೀಸ್ಟ್ ಅದ್ರಿ 234 ಜನ.
ಅದ್ರ ರಿಜಿಸ್ಟರ್ದಾಗ ಅವ ರೀ.
ಅಲ್ಲಲ್ಲ, ಇದು ಕೇಳಿ ಸರ್ ನೀವು ಈ ಪುಟ ಸಂಖ್ಯೆದಲ್ಲಿ ತಿಳಿಸಿರ್ತಾರೆ ಅಂತಲ್ಲ, ಅದು ಲಿಸ್ಟ್.
ಇಲ್ಲ, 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 ಲಿಸ್ಟ್ ಇಲ್ಲ, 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 ನಿಮ್ಮಲ್ಲಿ ಅದ ನೋಡ್ರಿ ಲಿಸ್ಟ್, ನಮ್ಮಲ್ಲಿ ಇಲ್ಲ.
ನೀವೇನ್ ಮಾಡ್ಲಿ ಗೊತ್ತಾ? ಇದಕ್ಕ ಸಮಜಾಯಿಸಿ ಉತ್ತರ ಕೊಟ್ರಿ. ನಾ ಏನ್ ಕೇಳಕತ್ತೀನಿ, ಈ ಉತ್ತರದ ಸಂಗಟ ಸಂಬಂಧಪಟ್ಟ ಸಪೋರ್ಟಿಂಗ್ ದಾಖಲಾತಿ ಅಂತ ಹೇಳ್ತೀನಿ ನಾನು ನಿಮಗೆ.
ಸ್ವಲ್ಪ ಟೈಮ್.
ಅದೇ ಕೇಳ್ತೀನಿ, ಅದೇ ಕೇಳ್ತೀನಿ ನಾನು.
మరి మీరే ఉంటాయి కదా, మీరు హాడ ఉంటాయి, మీ హాడ హీరో పట్టినోడు.
ನೆಕ್ಸ್ಟ್ ವಿಚಾರಣೆ ನಮ್ಮ ಆಫೀಸ್ದಾಗ ಇಡ್ತೀನಿ ನೋಡಿ ಸರ್. ನೆಕ್ಸ್ಟ್ ವಿಚಾರಣೆ ನಮ್ಮ ಆಫೀಸ್ದಾಗ ಇಡ್ತೀನಿ ನೋಡಿ.
ಆಫೀಸ್ದಾಗ.
ಏನ್ ಹೇಳ್ತೀರಿ? ನಾ ಇಲ್ಲಿ ಬರಲ್ಲ, ಪಬ್ಲಿಕ್ ಮಧ್ಯದಾಗ ಬಂದು ನಾ ಕುಂದ್ರಲ್ಲ. ನೆಕ್ಸ್ಟ್ ವಿಚಾರಣೆ ಆಫೀಸ್ದಾಗ ಇಡ್ತೀನಿ. ಸಂಬಂಧಪಟ್ಟವ್ರು ಪಿಟಿಷನ್ದಾರು, ಸೆಕ್ರೆಟರಿ, ನಿಮ್ ದಾಖಲಾತಿ ತರ್ಲಕ್ ನಿಮ್ಮ ಅಸಿಸ್ಟೆಂಟ್ ಯಾರಿಗಾರ ಕರ್ಕೊಂಡು ಆಫೀಸ್ಗೆ ಬಂದ್ಬಿಡ್ರಿ ನೀವು.
డాక్యుమెంట్ అది ఉత్తర ఇస్తున్నారు, అది క్లియర్. మీరు ఇట్లా
ಲ್ಯಾಬ್ ಪೂರಾ ಡೀಟೇಲ್ ಪೂರಾ ಟೆಸ್ಟಿಂಗ್ ಮಾಡಿದ್ರ.
ఏం చేసిందంటే చెప్పండి.
ಅವಾಗ ಅಗ್ರಿ ರಿಪೋರ್ಟ್ ಪ್ರಕಾರ ಬಟ್ಟೆ.
మరి అది హ్యాండ్ అయ్యి దానికి బ్యాకప్ ప్రూఫ్ హ్యాండ్ అయితే దీనికి.
రిపోర్ట్ లేదా?
మరి ఏంటి తీసి
ఇప్పుడు ఏమిటో వాటి పైకి
ఆడ పైకి లేదు. మీరు ఇప్పుడు రిపోర్ట్ అది ఎట్లా వస్తున్నారు, దానికి తీసి ఇన్ని కావాలి కదా మీకు. నాదంత వీడియో తగో మహేష్.
ಹಾ, ಹೋಗ್ತಾರ.
ఇషారా.
ಏ ಇಶಾರ ಮತ್ತೆ ನೀ ಹೇಳಕ್ ಬೇಕಿಲ್ಲ, ಮತ್ತೆ ನೀ ಹೇಳಕ್ತಿಲ್ಲ, ನೀ ಶೇರ್ ಹೋಲ್ಡರ್ ಇದ್ದಿಲ್ಲ, ಮತ್ತೆ ನಿಂದ್ ಬಿ ಬೇಕು. ಸಮಾಜ ಅಧ್ಯಕ್ಷ ಇದ್ದಿಲ್ಲ, ಇಲ್ಲಿ ನೋಡು, ಸಮಾಜದ ಅಧ್ಯಕ್ಷ ಇದ್ದಿ ನೀ, ಎಲ್ಲರ್ದು ಮಾಡ್ಸೋದಿತ್ತು, ನಿಂದ ಒಬ್ಬಂದ್ ಹೆಂಗ್ ಮಾಡಿಸ್ಕೊಂಡಿ?
ಎಲ್ಲರ್ದಿಲ್ಲ, ಯಾರಿಗೆ
ಮತ್ತೆ ನೀ ಒಬ್ಬ ಮಾಡವ, ಮತ್ತೊಬ್ಬರೆಲ್ಲ ಮತ್ತೆ ನೀ ಸಮಾಜದ ಅಧ್ಯಕ್ಷ ಆಗ್ತೀರಿ, ನೀ ಎಲ್ಲರಿಗೂ ಧೋಕಾ ಮಾಡಿದ್ರೆ ಹೆಂಗ ಮತ್ತೆ ಸಮಾಜ ಅಧ್ಯಕ್ಷ ಆಗಿ? ಏ ಹೇಳ್ರಪ್ಪ, ಸಮಾಜ ಅಧ್ಯಕ್ಷ ಆಗಿ. ಆಯ್ತು, ವೈಯಕ್ತಿಕ ನೋಡ್ರಿ.
సొసైటీ ಬೇರೆ, ಎಲ್ಲರೂ ಸಮಾಜದವ್ರು.
ಎಲ್ಲರದ್ದು ಮಾಡ್ಕೋಬೇಕಿಲ್ಲ.
ಯಾರು సమాజ్ ಬೇರೆ, సొసైటీ ಬೇರೆ. సొసైటీ నాది ఇండివిజువల్ ఉండే అమ్మా, నా ఫ్యామిలీ ఇండివిజువల్ ఉండే. సమాజ్ ఏమన్నా ఉంటే నాకు అందరు సంబంధం. ఎవరిదమ్మా? ఎవరిది?
సొసైటీ.
ಏ, ಇಲ್ಲ, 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 ಮಾತಾಡ್ಬೇಡ್ರಿ.
లిస్టులో ఏముండే బాబా పేరు బి లేదా అట్లు.
బాబురావు పురం గారు ఉండేది నర్సింగ్ అయినా, నర్సింగ్ అయిన మ్యాక్ వాడు చెప్తే ఆ పేరు అంతే ఉండు.
శ్రవణ్ కుమార్ లేదే లేదా ಅಲ್ಲಿ లిస్టులో? లిస్టులో లేదే లేదు.
సపోర్టింగ్ ఏంటి మీ దగ్గర
4 ದಿವ್ಸ ಕೇಳಿದ್ರೆ 8 ದಿವ್ಸ ಕೊಡ್ರಿ.
ಇಲ್ಲ.
4 ದಿನ.
ಈಗ ನಿಮ್ಗೆಲ್ಲರಿಗೂ ಅನುಕೂಲ ಅಂದ್ರೆ ನಮಗೂ ಅನುಕೂಲ.
ಇಲ್ಲ, ಅವ್ರಿಗೆ ಅನುಕೂಲ ಅಲ್ಲಿ, ನಮ್ಗೆ ನೀವು ನಾಳೆ
ಮುಂದಿನ
ಬರ್ರಿ.
ಏನ್ ಕೇಳಿದ್ರೆ ಸೆಕ್ರೆಟರಿ ಕೇಳ್ರಿ.
ಏನ್ ಸಪೋರ್ಟಿಂಗ್?
ಅದೇ ಟೈಮ್ ಕೇಳ್ತಾರಲ್ರಿ, ಈಗ ಟೈಮ್ ಪ್ರಕಾರ ನಾವು
ಇದು ಮಾಡ್ಬೇಡ, ಇನ್ವಾಲ್ವ್ ಮಾಡ್ಲಾಕ್ ಹೋಗ್ಬೇಡ.
ಹೇಳ್ರಿ. ಈಗ ಒಂದ್ ಸರಿ ತೋರ್ಸಂಗಲ್ರಿ, ಡಾಕ್ಯುಮೆಂಟ್ ಸಪೋರ್ಟಿಂಗ್ ಮಾಡಿ ಜೆರಾಕ್ಸ್ ಮಾಡಿ ಹಾಕ್ಕೊಡ್ಬೇಕು.
ಜೆರಾಕ್ಸ್ ಮಾಡಿ ಹಚ್ಬೇಕಂತ ಸರ್.
ಹಾ ರೀ, ಒಂದೊಂದಲ್ಲ.
ಹೇಳ್ರಿ, ಯಾವ
ಏ, ಅದೇ ಬರ್ಕೊಟ್ರ.
ಪಾಯಿಂಟ್ಸ್ ಯಾವ ಕೊಟ್ಟಿವ್ರಿ ನಾವು.
ಏನ್ ಮಾಡಲ್ಲ ಸರ್.
ಅವ್ರು ಏನು ಮಾಡಲ್ಲ ಮತ್ತೆ ನಮ್ಗೆ ಮಾಡ್ಲಕ್ಕಾಗಲ್ಲ.
पहले बाबूराव उंडे, नरसिंह उंडे, तुम्हारा ना थोड़े ಬೇರೆಯವ್ರ
ರಿಪೋರ್ಟ್ ಕೊಡ್ಬೇಕು. ಬರ್ರಿ ಬರ್ರಿ ಸೆಕ್ರೆಟರಿ ಬರ್ರಿ.
ಬೇರೆ ದಿಶಿಲ್ಲ ಅದು.
ಬದಾಮ್
ಸೆಕ್ರೆಟರಿ ಬರ್ರಿ ಇಲ್ಲಿ ಬರ್ರಿ.
ಹಾ, ಹೇಳ್ರಿ.
ಈಗ ರೀ ನೆಕ್ಸ್ಟ್ ಡೇಟು ಈಗ ಇದ್ರಾಗ 3 ದಿನ ವರ್ಕಿಂಗ್ ಡೇ ಅವ ಈ ವಾರದಾಗ, 16, 17, 18, ಇವತ್ತೊಂದು ದಿನ ಬಿಟ್ರೆ ನೆಕ್ಸ್ಟ್ ಒಂದು ವಾರ ಪೂರಾ ಹಬ್ಬನೇ ಅದ, ಏನ್ರಿ? ಹಬ್ಬನೇ ಅದ. ಅದ್ರ ಸಲುವಾಗಿ ನಿಮಗೆ 29ನೇ ತಾರೀಕಿಂದ 28ನೇ ತಾರೀಕು
28.
30ನೇ 29ರ ತನಕ ಟೈಮ್ ಕೊಡ್ತೀವಿ ನಿಮಗೆ.
29.
29ರ ತನಕ ಟೈಮ್ ಕೊಡ್ತೀವಿ. 30ನೇ ತಾರೀಕು ಮುಂಜಾನೆ 11 ಗಂಟೆಗೆ ನಾ ಇಲ್ಲಿ ಬರೆದು ಪ್ರೊಸೀಡಿಂಗ್ ಬರೆದು ಸಹಿ ತೋತೀನಿ ಎಲ್ಲ ನಿಮ್ಮದು ಇವ್ರದ್ದು ಎಲ್ಲ ನಾನು ಸಹಿ ಮಾಡ್ತೀನಿ. 30ನೇ ತಾರೀಕು 11:30 ಗಂಟೆಗೆ ನೀವೆಲ್ಲ ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ನಮ್ಮ AR ಆಫೀಸಿಗೆ ಹಾಜರಾಗಬೇಕು.
ಆಯ್ತು.
ಏನ್ರಿ, ನಿಮಗೆ ಇದ್ರ ಸಂಗಟ ಇದನ್ನು ಕೊಡ್ತೀನಿ ನಿಮಗೆ, ನಿಮ್ಮ ಬ್ಯಾಲೆನ್ಸ್ ಶೀಟ್ ಪ್ರಕಾರ ಏನು ಇದು ಫೋಟೋ ತಕ್ಕೋತಿರ್ ತಕ್ಕೊರಿ. ಇವೆಲ್ಲ ಹೆಂಗೆ ಜಮಾ ಖರ್ಚಾಗ್ಯಾವ, ಅಮಾನತ್ ಆಗ್ಯಾವ, ಇದ್ರ ಬಗ್ಗೆದಾಗ ನನಗೆ ರಿಪೋರ್ಟ್ ಬೇಕು. ಅದ್ರ ಬಗ್ಗೆದಾಗ
ಎಲ್ಲ ಬರ್ತದೆ.
ನಾ ಬರ್ತೀನಿ, ನಾ ಬರ್ತೀನಿ.
ಯಾವ ವರ್ಷ?
ಅಲ್ಲಿ ಇಯರ್ನು ಬರ್ತೀನಿ ನೋಡ್ರಿ.
ಇದ್ರಾಗ ಅದ ರೀ ಇವೆಲ್ಲ.
ಅದೇ ಅದ್ರಾಗ ಅದ.
ಇದ್ರಾಗ ಅದ ರೀ ಪೂರ. ಇದು ಹೇಳಿ.
అడిట్ సబ్మిట్
ಎಲ್ಲ ಆಯ್ತು ಈಗ
సబ్మిట్ చేస్తాం, ఆడిటర్ సబ్మిట్.
అప్పుడే అడ్మిట్ సబ్మిట్ చేస్తారా లీజ
ఇది ఎడిట్ అయిన మాక సబ్మిట్ అయిన మాక క్వశ్చన్ ఎట్లా చేస్తారు?
ನೀವು ಹಂಗಂದ್ರೆ ನನಗೂ ಇದು ಅಭ್ಯಂತರ.
ಮಾಡ್ಬೇಡ ಬಿಡ್ರಿ. ನೀವು ಮಾಡೇ ಮಾಡ್ರಿ.
ವಿಡಿಯೋ ಕೂಡ
ನೋಡ್ರಿ, ನೀವು ಹೇಳಿರಿ, ಇವ್ರಿಗೆ ತಿಳಿಸಿ ಹೇಳಿರಿ ಅಂತ ವಿಡಿಯೋ ಇರ್ಬೇಕು. ನೀವು ಮಾಡಲ್ಲ ಅಂದ್ರೆ ಇಲ್ಲ, ಹರ್ದು ಬಿಟ್ರಿ, ನಡ್ದು ಹೋಗ್ತೇವೆ ನೋಡ್ರಿ.
ಹರ್ದು ನನ್ ಕೆಲ್ಸ.
ವಿಡಿಯೋ ಮಾಡಬೇಡ ಅಂತ ನನಗಂದಿ. ಎಕ್ಟ್ ಪ್ರಕಾರ ನೀವು ಅದ್ರಾಗ ಬರ್ದಿದ್ದ ವಿಡಿಯೋ ಶೂಟಿಂಗ್ ಕೆ ಸಾಥ್ ಮೀಟಿಂಗ್ ಮಾಡ್ಬೇಕಂತ ಬರ್ದಿದ್ದ. ನೀವು ಹೋದ್ರಿ ಬೈಲಾಸ್.
ನಾ ಎನ್ಕ್ವೈರಿ ಮಾಡ್ತೀನಿ.
ಹಾ, ಎನ್ಕ್ವೈರಿ ಅಲ್ಲಿ ಏನೇ ಅಲ್ಲಿ ಅದ್ರಾಗ ಹಾ, ಏ ಇಲ್ಲ, ಗರಂ ಗಿರಂ ಏನ್ ಸಂಬಂಧ ಇಲ್ಲ ಅದು.
ಅರೆ ವಾ ಗರಂ ಕಾ ಹೋದ್.
ನೀವು ಮನ್ಸಿಗೆ ಬಂದಿ ಮಾಡ್ರಿ, ಅವ್ರ ಹಂಗೆ ಬರ್ರಿ ಎಲ್ಲ.
ಎಲ್ಲ ಕೇಳಿ.
ಅವ್ರ ಹಂಗೆ ಮಾಡ್ರಿ, ನಾ ಕೋಟಿ ಬೈತೀನಿ ಎಲ್ಲರಿಗೆ. ಹಾ.
ನಾ ತಪ್ಪು ಮಾಡ್ದೆ, ನಾ ಉತ್ತರ ಕೊಡಕ್ಕೆ.
ಮತ್ತೇನಿದ್ದೀರಿ?
ಅವ್ರ ಹಂಗ್ ಮಾಡ್ಲಕ್ ನಂಗೇನು ವಿಡಿಯೋ ಮಾಡ್ಬೇಡ್ರಿ ಅಂತ ಹೇಳ್ತೀನಿ ಅಟೇ.
ಏ, ತಂದ್ಕೊಡ್ರಿ ಎಲ್ಲರಿಗೆ. ಏನು 50 ವರ್ಷ ಲೂಟಿ ಮಾಡ್ಕೊಂಡ್
ಮಾಡ್ಯಾರ ಲೂಟಿ, ಹಿಡ್ದು ಕೇಳ್ರಿ.
ಮತ್ತೆ 50 ವರ್ಷ ಏನ್ ಮಾಡಿ ನೀವು?
ಕೇಳ್ಬೇಕಿನಿ.
ಏನು ಹಿಂಗ್ ಮಾಡ್ಲಾಕ್ ಹೋಗ್ಬ್ಯಾಡ್ನಿ. ಏನು?
ನಿಮ್ಮ ಹೊಟ್ಟಿ ಮೇಲೆ ಕಾಲು ಹೊಡಿತೀವಿ ನಾವು.
ನಿಮ್ಮ ಹೊಟ್ಟಿ ಮೇಲೆ ಕಾಲು ಹೊಡೆದಿದ್ದು.
ನಾವು ನಿಮ್ ಕಾಲು, ನೀವು ಹೊಟ್ಟಿ ಮೇಲೆ ಕಾಲು ಹೊಡಿತೀವಿ ಅಂತ ಹೇಳ್ರಿ.
ಓ ಸರ.
ಲೇಬರ್ ಇದ್ರಲ್ರಿ.
ಇಲ್ಲಿ ಕೇಳಿ ಕೇಳಿ ಈಗ.
ನಿಂದ್ರಿ ಏ ಸರ.
ಈಗ
ఓ చెప్పు. మరి ఏం చూస్తా నీకు? మరి ఏం తెలిసింది చూడండి. ఓ చెప్పు.
ಸದರಿ ವಿಚಾರಣೆಗೆ ಸಂಘದ ಕಾರ್ಯದರ್ಶಿಯವರು ಹಾಜರಿದ್ದರು. ಹಾಜರಿದ್ದರು. ಆ ಅಂಶಗಳಿಗೆ ಲಿಖಿತ ವಿವರಣೆ ಸಲ್ಲಿಸಿರುತ್ತಾರೆ. ಆದರೆ ಲಿಖಿತ ವಿವರಣೆಗೆ ಸಂಬಂಧಪಟ್ಟ ದಾಖಲಾತಿಗಳು ಹಾಜರುಪಡಿಸಿರುವುದಿಲ್ಲ. ಕಾರ್ಯದರ್ಶಿಯವರು ಸಂಬಂಧಪಟ್ಟ ದಾಖಲಾತಿಗಳನ್ನು ಸಲ್ಲಿಸಲು ಕಾಲಾವಕಾಶ ಕೇಳಿರುತ್ತಾರೆ. ಆದ ಕಾರಣ ದೂರು ಅರ್ಜಿಯಲ್ಲಿರುವ ಅಂಶಗಳ ಸಮಜಾಯಿಷಿ ಉತ್ತರದೊಂದಿಗೆ ಸಂಬಂಧಪಟ್ಟ ದಾಖಲಾತಿಗಳು ಸಲ್ಲಿಸಲು ದಿನಾಂಕ 30-10-2025ರವರೆಗೆ ಕಾಲಾವಕಾಶ ನೀಡಿ, ದಿನಾಂಕ 31-10-25ರಂದು ಬೆಳಗ್ಗೆ 11:30 ಗಂಟೆಗೆ ಸಹಕಾರ ಸಂಘದ ಉಪನಿಬಂಧಕರ ಕಚೇರಿಯಲ್ಲಿ ಹಾಜರಾಗಿ ಸಂಪೂರ್ಣ ಮೂಲ ದಾಖಲಾತಿಗಳೊಂದಿಗೆ ಹಾಜರಾಗಲು ಕಾರ್ಯದರ್ಶಿಯವರಿಗೆ ತಿಳಿಸಲಾಯಿತು. ಯಾವ ಸಹಿ ಮಾಡ್ರೆ, ನೀವು ಸಹಿ ಮಾಡ್ರಿ.
ಲೆಟರ್ అంశం మాత్రం మీరు రెడీ చేసుకుని మీ పని ఉంటుంది. మీరు ఈ తప్పుకుండా ఎలా
कंप्लीट
మరి ఎది టైం?
ನಾನು ಡೈರಿ ತನ್ನಿ, ನಾನು ನೋಟ್ ಪ್ಯಾಡ್ ಕೊಟ್ಟಿದ್ದೀನಿ. ಹತ್ತರ ಹತ್ತರ ಹತ್ತರ.
ಹೆಸರು ಬರೀಲ್ಲ ಇಲ್ಲಿ, ದಯಾನಂದ ಅಂತ ಹೆಸರು ಬರೀಲ್ಲ.
ನಾಗಪ್ಪ ತುಮಕೂರು ಮರಣ. ಅವ್ರ ಮರಣ.
ಮತ್ತೆ ಒಬ್ಬರಿಗೆ ಇಲ್ಲಿ ಇದ್ರ ಮೇಲೆ ಸತ್ತವರಿಗೆ ಭೀ, ಜೀವಂತ ಇದ್ರಿಗೆ ಸತ್ತಾರ ಅಂತ ಹಾಕ್ಯಾರ.
ಎಷ್ಟು ಮಂದಿ ತೀರ್ಕೊಂಡ್ರು? ಎಷ್ಟು ಮಂದಿ ತೀರ್ಕೊಂಡ್ರು?
ಜೀವಂತ ಇದ್ದವ್ರದ್ದು ಇಷ್ಟು. ಇದ್ರಾಗ ಇದ್ದವನಿಗೆ ಸತ್ತನಂತ ತೋರಿಸ್ತಾರೆ, ಮತ್ತು ಸತ್ತವರಿಗೆ ಇದ್ದಾನಂತ ತೋರಿಸ್ತಾರೆ. ಅದು ನಮ್ಮ
57 ನಂಬರ್ ಅದ ನೋಡಿ. 57 ನಂಬರ್.
ನೋಡ್ರಿ, 50 ವರ್ಷನೇ ಅವರು ಸೆಕ್ರೆಟರಿ, 50 ವರ್ಷ ಒಬ್ಬರು. ಮೊದಲು ಇವ್ರು ತಪ್ಪದ, ಇವ್ರು ಮೇಂಟೈನ್ ಮಾಡ್ಲಾರ ಬಟ್ಟಿಗೆ ನಾವೆಲ್ಲರೂ ಬರ್ಬೇಕಲ್ಲ.
ಇದಕ್ಕೇನದ ಪೂರಕ ನಿಮ್ಮದು ಹೇಳಿಕೆ ಬೇಕು.
ಗೌರಮ್ಮ ತಂದೆ ಸಾಬಯ್ಯ.
ನಿಮ್ಮದು ಪೂರಕ ಏನದ ಪೂರಕ ದಾಖಲಾತಿಗಳು ನಿಮ್ಗೆ ಹೇಳಿಕೆ ಬೇಕು ಇದಕ್ಕೆ. ನೀವು ಒಂದೇ ಪೈಕಿ ನಿಮ್ಗೆ ಹಚ್ಚಿ ಕೊಟ್ಟೆ ನೋಡಿ ಇದು.
ರಿಪ್ಲೈದಾಗ ಕೊಟ್ಟಾಗ ಅದ್ರ ಪ್ರಕಾರ ನಿಮಗೆಲ್ಲ ತೋರಿಸ್ತೀವಿ.
ಅಲ್ಲ, ಈ ಕಾಪಿ ನಿಮಗೆ ಕೊಟ್ಟಿನಿಲ್ಲ ನಿಮಗೆ.
ಅದ್ರ ಪ್ರಕಾರ ಅಲ್ಲೇ
ನಿಮ್ಮಲ್ಲ ಇಲ್ಲ, ಅದ್ರ ಪ್ರಕಾರ ಇದು ಕೊಟ್ಟಿಲ್ಲ ನೋಡ್ರಿ.
ಅದೇ ಅದ್ರ ಪ್ರಕಾರ ಬರ್ದಿತ್ತು.
ಪೂರಾ ಬೇರೆ.
ಕೆಲವೊಂದು
ಏನು ಬದಲಾವಣೆ ಇಲ್ಲ ಅಂತ ಬರ್ದಿರಲ್ಲ. ನೀವೇನ್ ಬರ್ದಿರ ರಿಪ್ಲೈ ಇದಕ್ಕ ಈ ಪಾಯಿಂಟಿಗೆ? ಸಂಘದ
ಅದು 232 ಇದೆ, ಅದೇ ಅದೇ ಅದ್ರ ಬದಲಾವಣೆ ಆಗಿಲ್ಲ ಅಷ್ಟೇ ಅದು.
232, 234 ಜನ ಅಂತಾರಲ್ಲ.
ಎರಡು ಸರ್ ಒಯ್ದಾರ ಸರ್, ಅವ್ರು ಇಲ್ಲಿ ಊರಾಗೆ ಇಲ್ಲ ಅವ ಒಟ್ಟ.
ಬಂದಾರ ಸರ್, ಇಲ್ಲಿ ಯಾರ ಬಂದಾರ ಊರಾಗ ಎಲ್ಲರಿಗೆ ಕರ್ಸಿದಾರ ಸರ್, ಎಲ್ಲರಿಗೆ ಹೇಳಿದ ನಾವು.
ಬಂಗಾರಪ್ಪಂದು.
ನೋಡ್ರಿ, ಇನ್ನ ಲಿಸ್ಟ್ ಅದ, ಅದು ಪೂರಾ ಲಿಸ್ಟ್ ಖಾಲಿ ಒಬ್ಬರ ಹೆಸರಲ್ಲಿ ವರ್ಷ ಮಂದಿ.
ಸರ್, ಬಂಗಾರಪ್ಪ ಬಂದು ಅವ್ರ ತಂದೆ ದುರ್ಗಪ್ಪ ಅಂತಿತ್ತು. ಅವ್ರು ಇಬ್ಬರದು ಅವ್ರ ಇಲ್ಲಿ ಬಂದು ಒಯ್ದಾರ.
ತಗೊಂಡೋಗಿ ನಿಮ್ಗೆ ದಾಖಲಾತಿ ಅವಲ್ಲ.
ಅದ್ರೆಲ್ಲದ್ರಾಗ
ಹಾ, ಆಯ್ತು. ನೀವು ಬರ್ಕೋರ್ ನಾ ಏನ್ ನೀವು ನೆನಪಿರಲ್ಲ. ನೀವು ಒಂದ್ ಬರ್ಕೋರ್, ನಾ ಏನು ಹೇಳತ್ತೀನಿ ಅನ್ನೋದು ಒಂದ್ ಬರ್ಕೋರ್.
Page white page.
ಯಾಕೆ ಮತ್ತೆ ನೆನಪಿರಲ್ಲ, ನೆನಪಿರಲ್ಲ. ನೆಕ್ಸ್ಟ್ ಡೇಟಿಗೆ ಏನದ ಹೊಸ ದಾಖಲಾತಿಗಳ ಸಂಗಟ ಹಾಜರುಪಡಿಸ್ಬೇಕು.
ನೆಕ್ಸ್ಟ್ ಡೇಟ್ ಅಂತಂದ್ರೆ ಶಾರ್ಟ್ ಟೈಮ್ ಕೊಡುತ್ತೆ, ಎಲ್ಲ ತಿಂಗಳಿಗೆ
ಏ, ತಿಂಗಳಿಗೆ.
ಮೇನ್ ಮೇನ್ ಮಾತಾಡೋಕಿತ್ತು ಸ್ಟಾಪ್ ನಿಂದಿರ.
ಇವ್ರು ಕಟ್ಕೊಂಡು కూర్చున్నారు.
ನಿಮ್ಮ ಹೆಸರೇನು?
ఎవరికి
ಮತ್ತಿನ್ನೊಂದು.
అదేరో ఎవరికి ఇచ్చినారు మీ
ప్లాట్ వస్తే జగ చెప్తాలా కట్టిస్తారు.
ఎవరు జాగా చెప్తారు?
నిన్ను
ఎవరు జాగా చెప్తారు? ఎవరు జాగా చెప్తారు?
గవర్నమెంట్ జాగా కట్టిస్తారు.
సొసైటీ.
క్వశ్చన్
అడిగనికొస్తే పైన అంటించి కట్లు అంటించి
మరి అది చెప్పు పైలే.
అడిగేటానికి మట్ల
మామ మామ మామ.
जर शांत जर शांत
ಸರ
ಗರೀಬಾಕಿ ಪನೀರ್ ಜಗ ಇಡಿ.
ಈಗ ನೀವು ಕಾಲಾವಕಾಶ ಕೇಳಿರಿ, ಡಾಕ್ಯುಮೆಂಟ್ ಟೈಮ್ ಅದ ಕೇಳ್ರಿ.
ಇಷ್ಟು ವರ್ಷನಾಗ ಸರ್ ಒಂದು ಇದು ಬೆನಿಫಿಟ್ ಇಲ್ರಿ ಅವ್ರಿಗೆ, ಕೆಲಸ ಮಾಡೋರಿಗೆ ರೀ.
ಇವತ್ತ ಡೇಟ್ದಾಗ ಇನ್ಕ್ವೈರಿ ಇತ್ರಿ. ಇವತ್ತು ನಮ್ಮ ಸಾಹೇಬ್ರು ಬಂದರಿಗೆಲ್ಲ ಬಂದಾಗ ಇನ್ಕ್ವೈರಿ ಇವ್ರು ನಿಮ್ದು ಹೇಳೋದು ಕೇಳ, ಅವ್ರು ಹೇಳಿ ಕೇಳಿದ್ರು. ಅವ್ರು ಡಾಕ್ಯುಮೆಂಟ್ಸ್ ಇಲ್ಲ ಸಲಕ ಟೈಮ್ ಕೇಳಿದ್ರು. ಟೈಮ್ ಕೊಟ್ರ 30 ತಾರೀಕು. ಅದು ಇದು ಹೋದ ಯಾವ ತರ ನೀವೇನ್ ಸೈನ್ ಮಾಡ್ಬೇಕ್ರಿ, ಆ ಡೇಟ್ ಏನ್ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ಬೇಕು.
ಯಮುನಾಬಾಯಿ ಗೋಪಿಚಂದ್
ಇದು ಕಾಣ್ತದ ಕಾಣಲಾಗ ನಿಮಗೆ? ಇದು ಕಾಣ್ತದ ಕಾಣಲಾಗ ನಿಮ್ಗೆ?
ಯಾವಾಗ್ರಿ ಬರಾಬರ್ ಕಣ್ಣಿಲ್ರಿ, ಕೆಲವೊಂದವ ಉಳಿದಿವ
ಅಲ್ಲ ಈಗ ಹೇಳ್ರಿ.
ಆಯ್ತು, ನಾನು ಕೊಟ್ಟಿದ್ರೆ ಆ ಮೀಟಿಂಗ್ ದಿವಸ ಜನರಲ್ ಬಾಡಿ ಮೀಟಿಂಗ್ ದಿವಸ ಕೊಟ್ಟಿದ್ದು ಅದು ಫೈಲ್ ತೋರಿ.
ಎಲ್ಲದು ಕೊಟ್ಟದ್ರಿ.
ನಾನು ನಿಮ್ಗೊಂದು ಜನರಲ್ ಬಾಡಿ ಮೀಟಿಂಗ್ ದಿವಸ ಒಂದು ಕೊಟ್ಟಿನಿ, ಆ ಫೈಲ್ ತೋರಿ, ಅದೇ ಅದ.
ಇದು ಇದು ಮಾಡ್ಯಾದ್ರಿ, ಇದ್ರ ಪ್ರಕಾರ ಮಾಡಿಟ್ಟದಾರಿ ಅದ್ರ
ಮತ್ತೆ ಅದು ಭೀ ತೋರ್ಬೇಕು.
ಇದ್ರ ಪ್ರಕಾರ ನೀವು ಮಾಡಿದ ಕರೆಕ್ಟ್, ನಾವು ಒಪ್ಕೋತೀನಿ ಇಲ್ಲಮ್ಮಲ್ಲ.
ರಿಪೋರ್ಟ್.
ಇದ್ರ ಪ್ರಕಾರ ಮಾಡಿರಿ, ಸಂಬಂಧಪಟ್ಟ ದಾಖಲಾತಿಗಳನ್ನು ತೋರಿಸ್ಬೇಕು.
ದಾಖಲಾತಿಗಳು ಅದೇ ಹೇಳ್ರಿ ನೀವು, ಇದು ದಾಖಲಾತಿ ನಿಮ್ಗೆಲ್ಲ ರೆಡಿ ಮಾಡ್ಕೊಡ್ತಾರೆ, ಹೇಳ್ರಿ ನೀವು ಹೇಳ್ರಿ.
ಹಾ,
ಹೇಳ್ರಿ ಒಂದೊಂದು ಹೇಳ್ರಿ.
ಆಯ್ತು,
ಅಲ್ಲಲ್ಲ, ಇದು ಹೇಳೋದಲ್ಲ, ನಿಮ್ಮಲ್ಲಿ ಕಾಪಿ ಆದಿಲ್ಲ ಅದು.
ಅದಲ್ರಿ ಇದು ಅದರಿ, ಇದ್ರ ಪ್ರಕಾರ ಪುನಃ ಎಲ್ಲ ರೆಡಿ ಮಾಡ್ಕೊಡ್ತೇವೆ.
ಇದು ಇಲ್ಲ, ನಾವು ಕೊಟ್ಟಿದ್ದು ಕೊಡ್ರಿ, ನಾವು ಕೊಟ್ಟಿದ್ದು ತೋರಿ.
ಇವ್ರು ಕೊಟ್ಟಿದ್ದಂತ ತೋರಿ ಅದು. ನಾನು ನೋಡ್ತೀನಿ. ಸ್ವಲ್ಪ ನೀವು ಟೆನ್ಷನ್ ತಗೋಬೇಡ್ರಿ, ವಯಸ್ಸಾಗ್ಯದ, ನಮಗೂ ಹೇಳಾಗ ಇದಾಗ್ತದ, ಇದು ಮಾಡಬೇಡ್ರಿ. ಮತ್ತೆ ನೋಡಪ್ಪ, ಇವ್ರು ಬರೀ ಓಡಾಡಿಸ್ತಾರ ಅಂತ ಹಂಗೆ ತಿಳಿಬೇಡ್ರಿ.
ಏ ಇಲ್ಲ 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 ಇಲ್ಲ, ನಾವೇ ಓಡಾಡೋಣ ಸರ್, ಅದಕ್ಕೆ ಅವ್ರಿಗೆ ಓಡಾಡ್ತಾರೆ.